ಈ ಥರ ವಿಚಾರಗಳಲ್ಲಿ ಸಹಜವಾಗಿ ಫೈನಾನ್ಷಿಯಲ್ಲೇ ಬರುತ್ತೆ ಸರ್. ನನ್ನ ಟ್ಯೂನ್ ಕದ್ದಿದ್ದೀರಪ್ಪ, ಇದಕ್ಕೆ ಇಷ್ಟು ದಿನ ದಂಡ ಕಟ್ಟಬೇಕು, ಕಟ್ಕೊಡು, ಯಾಕೆ ತಗೊಂಡೆ ನೀನು, ಕೇಳೋಕ್ಕಿಂತ ಮಾಡೋಕ್ಕಿಂತ ಮುಂಚೆ ಪರ್ಮಿಷನ್ ತಗೋಬೇಕಿತ್ತು, ಮಾಡಿಲ್ಲ, ಅದಾದಮೇಲೆ ಆದರೂ ನೀನು ಈ ಥರ ಆಗಿದೆ ಅಡ್ಜಸ್ಟ್ ಮಾಡ್ಕೊ ಅಂತ ಹೇಳಬೇಕಿತ್ತು, ಅದನ್ನು ಇನ್ಫಾರ್ಮ್ ಮಾಡಿಲ್ಲ. ಸೊ ಈ ಥರ ವಿಚಾರಗಳು ಬಂದಾಗ ಅಲ್ಟಿಮೇಟ್ಲಿ ಬರೋದು ಫೈನಾನ್ಷಿಯಲ್ಗೆ ಸರ್. ನಿಮ್ಮ ಆ ಥರ ಉದ್ದೇಶ ನಿಮಗಿದೆಯಾ ಅಥವಾ ನಿಮ್ಮ ಸಿರಿ ಟೀಮ್ ಏನು ಹೇಳಿದ್ರಲ್ಲ ಅವರು, ಫಾರ್ ಎಕ್ಸಾಂಪಲ್ ಆಯಿತು ಇದು ಹಿಂಗಾಗಿದೆ, ನಾವು ಈ ಡಿಫಮೇಷನ್ ಹಾಕಲೇಬೇಕು ಅಂತೇನು ಹಾಕಿದ್ರೆ ನೀವು ಅದಕ್ಕೆ ಅವ್ರ ಪ್ರಕಾರ ರೆಡಿ ಇರ್ತಾರೆ ನಿಮ್ಮ?
ಅವ್ರ ಪ್ರಕಾರ ಹೋಗ್ಲೇಬೇಕು ಸರ್. ನನಗೆಲ್ಲೂ ದುಡ್ಡು, ನನಗೆಲ್ಲೂ ಮೈಂಡ್ ಏನಿಲ್ಲ ಆ ಥರ. ನಾನು ಚೆನ್ನಾಗಿದ್ದೀನಿ ಸರ್. ನಾನು ದುಡ್ಡು ಮಾಡ್ಕೊಂಡು ಈ ಥರ ಮಾಡಬೇಕಂದ್ರೆ ನನಗೆ ಈ ಥರನೇ ಮಾಡಬೇಕು ಅಂತ ಇಲ್ಲ ಸರ್. ಬಟ್ ಅಲ್ಲೇನು ಮಾತಾಡ್ತಾರೆ ನಮ್ಮ ಚಾನಲ್ ಅವರು, ಅದು ತಿಳ್ಕೊಂಡು ಅವ್ರು ಯಾವ ಥರ ಮೂವ್ ಆಗ್ತಾರೆ ಅದ್ರ ಮೇಲೆ ನಾನು ಮೂವ್ ಆಗ್ತೀನಿ ಸರ್ ನಾನು ಖಂಡಿತವಾಗ್ಲೂ.
ಸರ್, ಈಗ ಬೆಳಿಗ್ಗೆ ಸಾಕಷ್ಟು ಚಾನಲ್ಗಳಲ್ಲಿ ಮಾತಾಡಿದ್ರಿ ನೀವು, ನಿಮ್ಮ ಜೊತೆ ಮಾತಾಡ್ಬೇಕಾದ್ರೆ ಅವ್ರ ರಿಯಾಕ್ಷನ್ ಹೆಂಗಿತ್ತು? ಒಪ್ಕೊಂಡ್ರಾ ಅಥವಾ ಇಲ್ಲ ಇದು ಮಿಕ್ಸು ಏನೋ ಒಂಥರ ಕನ್ಫ್ಯೂಷನ್ ಇದ್ರಾ ಅನ್ನೋ ಥರ?
ಅವ್ರೇನು ಹೇಳ್ತಾರೆ, ಸಾಂಗ್ನ ಕೇಳಿಸಿದ್ರು, ಸಾಂಗ್ನ ಕೇಳಿಸಿ ಏನಂತ ಹೇಳ್ತಾರೆ, ನನಗೆ ಶಾಕ್ ಆಯಿತು ಸಾಂಗ್ ಕೇಳಿ, ಒಂದೇ ಥರ ಇದೆಯಲ್ಲ ಅಂತ ಅವ್ರು ಒಪ್ಕೊಂಡ್ರು ಸರ್. ಅಂದರೆ ಒಪ್ಕೊಂಡ್ರು ಅಂದರೆ ಜನಕ್ಕೆ ಗೊತ್ತಾಗುತ್ತಲ್ಲ ಸರ್, ಒಪ್ಕೊಂಡ್ರು ಅಂತಲೇ ಗೊತ್ತಾಗುತ್ತದು ಅಲ್ವಾ, ಅವ್ರಿಗೆ ಗೊತ್ತಿದೆ ಸರ್ ಅದು ಆಗಿದೆ ಅಂತ ಅವ್ರಿಗೂ ಕ್ಲಾರಿಫಿಕೇಷನ್ ಇದೆ ಸರ್ ಅವ್ರಿಗೆ.
ಸರ್, ಈಗ ನಿನ್ನ ಅದಾದಮೇಲೆ ನೀವು ಕಾಲ್ ಮಾಡಿದ್ರೆ ಕಾಲ್ ಪಿಕ್ ಮಾಡ್ತಾ ಇಲ್ಲ ಅವರು?
ಇಲ್ಲ, ನಾನೇನು ಕಾಲ್ ಇಲ್ಲ, ನಾನು ಮಾಡಿಲ್ಲ ಸರ್, ಮಾಡೋಕ್ಕೂ ಹೋಗಲ್ಲ.
ಕಾಲ್ ಮಾಡೋಕೆ ಹೋಗಿಲ್ಲ?
ಚಾನಲ್ ಮುಖಾಂತರ ಎಲ್ಲ ಮಾಡ್ತಾಯಿದ್ದಾರೆ, ಅರ್ಧ ಮಾತಾಡಿ ಕಾಲ್ ಕಟ್ ಮಾಡ್ತಾಯಿದ್ದಾರೆ ಅವರು. ನನಗೆ ಇದನ್ನ ಅವಶ್ಯಕತೆ ಇಲ್ಲ, ಕಂಪ್ಲೇಂಟ್ ಕೊಡ್ರಿ ಕೊಡ್ರಿ ಬೇಕಾದ್ರೆ ಹಾಗೆ ಅಂತ ಹೇಳ್ತಾವ್ರೆ. ನಾನು ಕೊಡೋಕೆ ರೆಡಿ ಇದ್ದೀನಿ ಸರ್. ನಾನು ಹೌದು, 100% ಸರ್.
ಕಂಪ್ಲೇಂಟ್ ಕೊಡ್ತೀರಾ ಇವತ್ತು? ಅದು ನಿಮ್ಮ ಸಿರಿ ಟೀಮ್ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹಾಂ, ಇಲ್ಲ, ಅದು ಸಿರಿ ಟೀಮಲ್ಲಿ ಅಂದರೆ ನಾವೆಲ್ಲ ಮಾತುಕತೆ ಮಾತಾಡಿದ್ವಿ. ಬಟ್ ನೀವು ಹೇಳಿದ್ರಲ್ಲ ಪರಿಹಾರ ಗಿರ, ಅದೇನು ನಾವು ಮಾತಾಡಿಲ್ಲ. ನಾವು ಕಂಪ್ಲೇಂಟ್ ಕೊಡಬೇಕು ಕಾಪಿರೈಟ್ಸ್ ಅಂತ 100% ಡಿಸೈಡ್ ಆಗಿದೆ ಸರ್. ನಾವು
ಸರ್, ಈಗ ಚಂದನ್ ಶೆಟ್ಟಿ ಅವರು ಮತ್ತು ಯುವರಾಜ್ ಅವರು ಕನ್ನಡದ ರ್ಯಾಪರ್ಗಳು, ಒಂದು ಒಳ್ಳೆ ಆಲ್ಬಮ್ ಸಾಂಗ್ ಮಾಡ್ತಾರೆ, ಜನಕ್ಕೆ ಎಂಟರ್ಟೈನ್ಮೆಂಟ್ ಕೊಡ್ತಾರೆ, ಒಂದು ಬ್ಯೂಟಿಫುಲ್ ಅದನ್ನು ಆಚೆ ತಗೊಂಡು ಹೋಗ್ತಾರೆ ಅನ್ನೋದಿದೆ. ಅದನ್ನು ನೀವು ಓಕೆ ಬಿಡಿ ನಮ್ಮ ಚಂದನ್ ಶೆಟ್ಟಿನೇ ಅಲ್ವಾ, ಇರಲಿ ತಪ್ಪೇನೋ ಆಗಿದೆ ಮಿಸ್ಟೇಕು, ಇನ್ನೊಂದ್ಸಲ ಹತ್ರ ಆಗ್ದಂಗೆ ನೋಡ್ಕೊಳ್ಳಿ ಅಂತೇಳಿ ಅದನ್ನು ನೀವು ಒಳ್ಳೆ ರೀತಿಯಲ್ಲಿ ಸಂಧಾನ ಮಾಡ್ಕೋಬೋದಲ್ಲ ಸರ್?
ಮಾಡ್ಬೋದು ಸರ್. ನಿಮ್ಗೆ ಆಗಲೇ ಹೇಳಿದೆ, ನಾನು ಒಬ್ಬ ಅಲ್ಲ ಸರ್, ಇವತ್ತು ಕರ್ನಾಟಕದ ನೂರಾರು ಜನ ಸಿಂಗರ್ಸ್ ಇದ್ದಾರೆ ಸರ್. ಎಲ್ಲರದು ಅದೇ ಥರ ಕಾಪಿ ಆಗಿಬಿಟ್ರೆ ಪಾಪ ನಮ್ಮಂಥ ಸಿಂಗರ್ಸ್ಗಳು ಏನು ಸರ್ ಮಾಡಬೇಕು, ಎಲ್ಲಿ ಸರ್ ಹೋಗಬೇಕು? ನಾವೇನೋ ಕಷ್ಟ ಬಿದ್ದು ಮಾಡಿರ್ತೀವಿ ಅಂತ ಆಗಲೇ ಹೇಳಿದ್ದೀನಿ. ಎಲ್ಲ ಮಾಡಿ ದೊಡ್ಡ ದೊಡ್ಡ ನಾವು ನಾರ್ಮಲ್ ಚಿಕ್ಕ ಚಿಕ್ಕ ಹೊಡೆದೆಲ್ಲ ಕಾಪಿ ಹೊಡೆದ್ಬಿಟ್ರೆ ಅವ್ರ ಹೆಸರು ಮಾಡೋ ಬದಲು ನಮ್ಮದೇನು ಸರ್ ಬಂತು ಬೆಲೆ? ಅಷ್ಟೇ ಸರ್, ನನ್ನ ಸ್ಟ್ಯಾಂಡೇ ಎಷ್ಟು ಸರ್. ಒಳ್ಳೆ ಸಿಂಗರ್ಗೆ ಬೆಲೆ ಸಿಗಬೇಕು ಸರ್. ಕಾಪಿ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ, ನಾನು ಕೇಳ್ಕೊಳ್ಳೋದಿಷ್ಟೇ ನಿಮ್ಮ ಮುಖಾಂತರ ಎಲ್ಲರಿಗೂ. ಕಾಪಿ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ನಂತರ 100 ಜನ ಸಿಂಗರ್ಸ್ ಇದ್ದಾರೆ, ಎಲ್ಲರೂ ಬೆಳಿಬೇಕು ಸರ್. ಇವತ್ತು ಚಂದನ್ ಶೆಟ್ಟಿ ಇರ್ತಾರೆ, ನಾಳೆ ಯುವರಾಜ್ ಇರ್ತಾರೆ, ನಾಳೆ ಇನ್ನೊಬ್ಬ ಬರ್ತಾರೆ ಸರ್. ನಾವು ಒಂದಿಬ್ಬರೇ ಊಟ ಆಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಸರ್. ಇಲ್ಲಿ ಎಲ್ಲರೂ ಬೆಳಿಬೇಕು ನನ್ನ ಆಸೆ. ದಯವಿಟ್ಟು ಯಾರು ಕಾಪಿ ಮಾಡಬೇಡಿ ಅಷ್ಟೇ.
ಸರ್, ಈಗ ಕೊನೆಯದಾಗಿ 2006 ಆದಮೇಲೆ ಯಾವ ಸಾಂಗು ಬಂದಿಲ್ಲ, 2018 ಆದಮೇಲೆ ಮತ್ತು ಯಾವ ಸಾಂಗ್ಗಳಲ್ಲಿ ಜನರಿಗೆ ಎಂಟರ್ಟೈನ್ಮೆಂಟ್ ಕೊಡೋಕೆ ರೆಡಿ ಆಗಿದ್ದೀರಿ?
2018
ತಯಾರಿ ಹೇಗೆ ನಡೀತಾ ಇದೆ? ನಿಮ್ಮ ಟೀಮ್ ವರ್ಕ್ ಹೇಗಿದೆ?
ನಾವು ಒಂದು 2 ಮಂತ್ಸ್ ಬ್ಯಾಕು ಡಿಸ್ಕಷನ್ ಮಾಡಿದ್ದು, ಕಳೆದೋಗ್ಬಿಟ್ಟೆ ಕಣೆ ಅಂದ್ಬಿಟ್ಟಂತ. ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕು ಸರ್. ಯಾವ ಥರ ದೊಡ್ಡ ಮಟ್ಟ ಅಂದರೆ ಯಾರೂ ಮಾಡಿರಬಾರ್ದು ಆ ಥರ. ಯಾಕಂದರೆ ಎಲ್ಲರಿಗೂ ಆಸೆ ಇದ್ದೇ ಇರ್ತೀವಿ ಸರ್ ಮಾಡಬೇಕು ಅನ್ನೋದು, ಮಾಡಬೇಕು ಅಂತ ಇದ್ದೀವಿ.
rap song ಇದರಲ್ಲಿ.
ಕಳೆದೋಗ್ಬಿಟ್ಟೆ ಕಣೆ ಅಂತ ಆ್ಯಕ್ಚುಲಿ ಈ ತಿಂಗಳು ಶೂಟಿಂಗ್ ಮಾಡ್ತಾಯಿದ್ದೀವಿ. ನಮ್ಮ ಪ್ಲ್ಯಾನ್ ಇದು 2 ಮಂತ್ಸ್ ಬ್ಯಾಕು. ಯಾರೇನೇ ಅನ್ಕೊಬೋದು ಇದು ಇವಾಗ ಪ್ಲ್ಯಾನ್ ಮಾಡಿದ್ರು ಈ ಪೀಕಲ್ಲಿ ಅಂದ್ಕೊಂಡು, ಖಂಡಿತವಾಗ್ಲೂ ಈ ಪೀಕಲ್ಲಿಲ್ಲ. ಆ ಸಾಂಗ್ 3 ವರ್ಷದ ಹಿಂದೆನೇ ಮಾಡಿದ್ದೆ ನಾನು. 3 ವರ್ಷ ಹಿಂದೆನೇ ಕಳೆದೋಗ್ಬಿಟ್ಟೆ ಕಣೆ ಮಾಡಿದ್ದೆ, ಅದು ಹಂಗೆ ಇಟ್ಟಿದ್ದೆ. ಇಲ್ಲ ಒಂದು ನನಗೂ ಯಾಕಂದ್ರೆ ನಮ್ಗೆ ಯಾರು ಪ್ರೊಡ್ಯೂಸ್ ಮಾಡಲ್ಲ ಸರ್, ನಾವೇ ದುಡ್ಡು ಕೂಡ ಹಾಕೊಂಡು ಮಾಡ್ಕೊಬೇಕು. ಈಗ ಒಂದು ಮಟ್ಟಕ್ಕೆ ಬಂದು ನಿಂತಿದೆ.
ಒಂದು ದೊಡ್ಡ ಮಟ್ಟದಲ್ಲಿ ಸರ್ ಸರ್ಪ್ರೈಸ್ ಅದು. ಆ್ಯಕ್ಚುಲಿ ನಾನೇ ನಿಮ್ಮ ಚಾನಲ್ಗೆ ನಾನು ಕಾಲ್ ಮಾಡಿ ಹೇಳ್ತೀನಿ ಯಾವ ಥರ ಸಾಂಗ್ ರಿಲೀಸ್ ಮಾಡ್ತಾಯಿದ್ದೀನಿ, ಯಾವ ಥರ ಇದೆ ಅಂತ ನೀವು ಹೇಳ್ತೀರಾ. ಆ ಮಟ್ಟಕ್ಕೆ ನಾವು ಸಾಂಗ್ ಮಾಡ್ತೀವಿ ಸರ್.
ಏನು ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಏನಾದ್ರು ಪ್ಲ್ಯಾನ್ ಮಾಡಿದ್ದೀರಾ?
5 ಲ್ಯಾಂಗ್ವೇಜ್ ಮಾಡಬೇಕು ಅಂತಲೇ ಇದೆ ಸರ್. ಖಂಡಿತ ಯಾರು ಮಾಡಿದ್ರೇನೋ ಗೊತ್ತಿಲ್ಲ, ನಾನು ಮಾಡಬೇಕು ಅಂತ ಇದ್ದೀನಿ ಆ ಸಾಂಗ್ನ.
ಆಲ್ಬಮ್ ಸಾಂಗನ್ನ 5 ಲ್ಯಾಂಗ್ವೇಜಲ್ಲಿ.
ದೊಡ್ಡ ಮಟ್ಟದಲ್ಲೇ ಹೇಳ್ತಾ ಇದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. ಕಳೆದೋಗ್ಬಿಟ್ಟೆ ಕಣೆ ಸಾಂಗ್ ಅಂತ ನೆಕ್ಸ್ಟ್ ಮಂತ್ ರಿಲೀಸ್ ಆಗ್ತದೆ ನನ್ನ ಸಾಂಗು. ಒಳ್ಳೆ ಮಟ್ಟಕ್ಕೆ ಹೋಗುತ್ತೆ ಸರ್, ನಂಬಿಕೆ ಇದೆ. ಯಾಕೆ ಟೀಮ್ ವರ್ಕ್ ನಂದು ಒಬ್ಬಂದೆಲ್ಲ team work sir.
Yes sir, all the best ನಿಮ್ಮ ಫ್ಯೂಚರ್ಗೆ, ನಿಮ್ಮ ಕಳೆದೋಗ್ಬಿಟ್ಟೆ ಕಣೆ ಸಾಂಗಿಗೆ.
Thank you thank you
ಈ ಸಮಸ್ಯೆನೂ ಕೂಡ ಸಾಧ್ಯವಾದಷ್ಟು ಕೂತು ಬಗೆಹರಿಸ್ಕೊಳ್ಳೋ ಪ್ರಯತ್ನ ಮಾಡಿ, ಅಥವಾ ನಿಮ್ಮ ಟೀಮ್ ಜೊತೆ ಕೋರ್ಟು ಕಚೇರಿ ಮೂಲಕ ಬಗೆಹರಿಸ್ಕೋಬೇಕು ಅನ್ನೋದೇ ಆದರೆ ಅದು ನಿಮ್ಮ ವೈಯಕ್ತಿಕ ವಿಚಾರ.
sir.
ಆಲ್ the best. ಯಾವುದೇ ರೀತಿ ಏನೇ ಆದರೂ ಅಲ್ಟಿಮೇಟ್ಲಿ ಒಂದು ಒಳ್ಳೆಯ ರೀತಿಯಾಗಿ ನಿಮಗೂ ಆಗಲಿ ಅವ್ರಿಗೂ ಒಳ್ಳೆಯದಾಗಲಿ.
Thank you.
ನೀವು ಹೇಳ್ದಾಗೆ ಕಾಪಿ ಮಾಡೋದನ್ನು ಬಿಟ್ಟು ಸ್ವಂತದ್ದೇನಾದರೂ ಬಳಸಿದ್ರೆ ಎಲ್ರಿಗೂ ಯೂಸ್ ಆಗುತ್ತೆ.
ಹೌದು, ಯೂಸ್ ಆಗುತ್ತೆ ಸರ್.
ಎಸ್, ಇದು ವೈಬುಲ್ ಯುವರಾಜ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ನದಾಫ್ ಜೊತೆ ರಮೇಶ್, TV5 news, Bengaluru.